Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ಜಿಲ್ಲೆ Muddebihal ತಾಲೂಕಿನ ನಾಲತವಾಡಿ ಸ್ಥಳೀಯ ಪಟ್ಟಣ ಪಂಚಾಯತ್ಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಪಟ್ಟಣ ಪಂಚಾಯತ್ ಸಾಮಾನ್ಯ ಮಹಿಳಾ ಮೀಸಲಾತಿಯ ನಾಲ್ಕನೇ ವಾರ್ಡಿನ ಕಾಂಗ್ರೆಸ್ನ ಬಿಕಾಂ ಪದವೀಧರೆ ವಿಜಯಲಕ್ಷ್ಮಿ ಇಳಕಲ್ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಹದಿನಾಲ್ಕನೇ ವಾರ್ಡಿನ ಕಾಂಗ್ರೆಸ್ನ ಬಸವರಾಜ ಗಂಗನಗೌಡ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಕಳೆದ ಮೂರು ವರ್ಷಗಳ ಅಧಿಕಾರ ವಂಚನೆ ಅನುಭವಿಸಿದ ನಂತರ ಕೊನೆಗೂ ಅಧಿಕಾರದ ಗದ್ದಿಗೆಯನ್ನು ಏರಿದ್ದಾರೆ. ಆಯ್ಕೆಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಸಾಬೂನು ಹಾಗೂ ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಸಿಎಸ್ ನಾಡಗೌಡ ಅಪ್ಪಾಜಿ ಶುಭ ಕೋರಿ ಮಾತನಾಡಿ, ಸುಮಾರು ಮೂರು ವರ್ಷಗಳಿಂದಲೂ ಅಧಿಕಾರದ ಕೊರತೆಯಿಂದ ಪಟ್ಟಣದಲ್ಲಿ ಅಭಿವೃದ್ಧಿಗೆ ಕೊರತೆ ಉಂಟಾಗಿತ್ತು. ಸದ್ಯ ಆಡಳಿತ ರಚನೆಯಾಗಿದ್ದು ಸಂತಸವನ್ನ ಮೂಡಿಸಿದೆ. ಅಭಿವೃದ್ಧಿಗೆ ಒತ್ತು ಕೊಡುವ ನಿಟ್ಟಿನಲ್ಲಿ ಇನ್ನುಳಿದ ಸದಸ್ಯರನ್ನ ಒಮ್ಮತಕ್ಕೆ ಪಡೆದು ಊರಿನ ಅಭಿವೃದ್ಧಿಯನ್ನ ಮಾಡಬೇಕು. ನಾನು ಸಹ ಸರ್ಕಾರದ ಅನುದಾನವನ್ನ ಪ್ರಾಮಾಣಿಕವಾಗಿ ಒದಗಿಸುತ್ತೇನೆ ಅಂತ ಹೇಳಿ ಭರವಸೆಯನ್ನ ನೀಡಿದರು.
ಪಟ್ಟಣ ಪಂಚಾಯಿತಿ ಚುನಾವಣೆ ಜರುಗಿದೆ. ಈ ಚುನಾವಣೆಯಲ್ಲಿ ಒಟ್ಟು ಹದಿನಾಲ್ಕು ಸದಸ್ಯರು ಒಳಗೊಂಡಂಥ ಒಂದು ಪುರಸಭೆಯ ಬಾಡಿ. ಅದರಲ್ಲಿ ನಾಮ ಪತ್ರವನ್ನು ಸಲ್ಲಿಕೆ ಮಾಡಿದಂಥವರು ವಿಜಯಲಕ್ಷ್ಮಿ ಇಳಕಲ್ ಅವರು, ಆಮೇಲೆ ಬಸವರಾಜ್ ಗಂಗನಗೌಡರು ಉಪಾಧ್ಯಕ್ಷ. ಎಲ್ಲರೂ ಸರ್ವನ ಸರ್ವಮತದಿಂದ ಸರ್ವಾನುಮತದಿಂದ ಇವರಿಬ್ಬರನ್ನು ಕೂಡ ಆಯ್ಕೆ ಮಾಡಿ ಈ ಒಂದು ಹೊಸ ಚಾಪ್ಟರ್ ನಾಲತ್ವಾಡದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಜವಾಬ್ದಾರಿಯನ್ನ ಸದಸ್ಯರು ಅವರಿಗೆ ನೀಡಿದ್ದಾರೆ. ಬಹಳ ಸಂತೋಷ ತರ್ತಕ್ಕಂಥ ವಿಷಯ. ಯಾವ ಕೂಡ ಯಾರ ಮನಸ್ಸಿನಲ್ಲಿ ಕೂಡ ಯಾವ ಗೊಂದಲ ಇರದೇನೆ ಊರಿನ ಅಭಿವೃದ್ಧಿಗೋಸ್ಕರ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಹಾಗೂ ಸಮಸ್ತ ನಾಲತವಾಡ ಗ್ರಾಮದ ಜನತೆಗೆ ಈ ಸಂದರ್ಭದಲ್ಲಿ ಅಭಿವೃದ್ಧಿಯೇ ನಮ್ಮ ಮಂತ್ರ ಆಗಬೇಕು, ರಾಜಕಾರಣ ನಮ್ಮ ಮಂತ್ರ. ಯಾಕಂದ್ರೆ ಅಧಿಕಾರಕ್ಕೆ ಬಂದ ಮೇಲೆ ನಾವು ಅಭಿವೃದ್ಧಿ ಕಡೆ ಹೆಚ್ಚು ಲಕ್ಷ್ಯ ಕೊಡಬೇಕು, ರಾಜಕಾರಣ ಕಡೆ ಕಡಿಮೆ ಕೊಡಬೇಕು. ಅಭಿವೃದ್ಧಿ ಮಾಡ್ತಕ್ಕಂಥದ್ದಾಗ್ಲಿ, ಬಡ ಜನರಿಗೆ ಹಿತ ತರುವಂತಹ ಕಾರ್ಯಕ್ರಮ ಏನಿದಾವೆ ಅವನ್ನೆಲ್ಲ ಅನುಷ್ಠಾನಕ್ಕೆ ತರೋದ್ರಲ್ಲಿ ಅವರೆಲ್ಲರೂ ಸದಸ್ಯರು ಅವರು ಸೇರಿ ಇದನ್ನ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವಂಥದ್ದು ನನ್ನ ಆಸೆ ಆಗಿದೆ. ಆ ಆಸೆ ಮುಖಾಂತರ ಪ್ರಕಾರ ಅವರೆಲ್ಲರೂ ಕೂಡ ಮಾಡ್ತೀನಿ ಅನ್ನುವಂತಹ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಶುಭವನ್ನ ಕೋರ್ತೇನೆ ಮತ್ತು ತಮ್ಮೆಲ್ಲರಿಗೂ ಕೂಡ, ಈ ಗ್ರಾಮಸ್ಥರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ, ತಾಯಂದಿರಿಗೆ, ಎಲ್ಲರಿಗೂ ಕೂಡ ನಾನು ಪುನಃ ಏನಪ್ಪಾ ಅಂದ್ರೆ ಅವರಿಗೆ ಚಿರುಣಿಯಾಗಿರ್ತೇನೆ. ನನ್ನ ಅವಧಿವರೆಗೂ ಇರುವವರೆಗೂ ಕೂಡ ನಾನು ಪ್ರಾಮಾಣಿಕ ಸೇವೆಯನ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇದಕ್ಕೂ ಮೊದಲು ಬೆಳಗ್ಗೆ ಸಮೀಪದ ಸುಕ್ಷೇತ್ರ ಅಯ್ಯನಗುಡಿಯ ದೇವಸ್ಥಾನಕ್ಕೆ ಶಾಸಕರು ಹದಿನಾಲ್ಕು ಜನ ಸದಸ್ಯರೊಂದಿಗೆ ಗಂಗಾಧರನ ಪೂಜೆಯನ್ನ ನೆರವೇರಿಸಿ ನೇರವಾಗಿ ಪಟ್ಟಣ ಪಂಚಾಯಿತಿ ಕಾರ್ಯಾಲಯ ಚುನಾವಣೆಯಲ್ಲಿ ಭಾಗವಹಿಸಿ ಒಗ್ಗಟ್ಟನ್ನ ಪ್ರದರ್ಶಿಸಿದ್ರು. ಚುನಾವಣೆಯ ವೇಳೆ ಮುದ್ದೇಬಿಹಾಳ ಸಿಪಿಐ ಮಲ್ಲಿಕಾರ್ಜುನ ತುಳಸಿಗಿರಿ ಹಾಗೂ ಪಿಎಸ್ಐ ತಿಪ್ಪಾರೆಡ್ಡಿ ನೇತೃತ್ವದಲ್ಲಿ ಪಟ್ಟಣ ಪಂಚಾಯತ್ ಕಚೇರಿ ಎದುರು ಬಿಗಿ ಬಂದೋಬಸ್ತನ್ನ ಕೈಗೊಳ್ಳಲಾಗಿತ್ತು. ಈ ವೇಳೆ ಗಣ್ಯರಾದ ಪೃಥ್ವಿರಾಜ ನಾಡಗೌಡ, ಶಂಕರರಾವ್ ದೇಶಮುಖ, ಗುರುಪ್ರಸಾದ್ ದೇಶಮುಖ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರುತಾರನಾಳ, ರಾಯನಗೌಡ ತಾತರೆಡ್ಡಿ, ಶಿವಪ್ಪಗೌಡ ತಾತರೆಡ್ಡಿ, ಅಶೋಕ್ ಇಲಕಲ್, ಮಹಾಂತೇಶ್ ಗಂಗನಗೌಡ, ರಜಾಕಸಾಬ ನಾಯ್ಕಡಿ, ಸದಸ್ಯರಾದ ಜಗದೀಶ್ ಡೇರದೆ, ರಮೇಶ್ ಆಲಕುಪ್ಪರ, ಲಲಿತಾ ಗೊರಬಾಳ, ಬಸೀರಾ ಬೇಗಂ, ಮೂಲಿಮನಿ, ರಾಜಬಿ ನಾಡದಾಳ, ಯಮನವ್ವ ಬಂಡಿವಡ್ಡರ ಎಲ್ಲ ಹದಿನಾಲ್ಕು ಜನ ಸದಸ್ಯರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.